ಚಾಲೆಂಜಿಂಗ್ ಸ್ಟಾರ್ ನಟ Darshan ತಮ್ಮ ಹುಟ್ಟುಹಬ್ಬ ಆಚರಣೆಯನ್ನ ಈ ಬಾರಿ ಅಭಿಮಾನಿಗಳೊಂದಿಗೆ ಆಚರಿಸಿಕೊಂಡಿಲ್ಲ. ಬೆನ್ನು ನೋವಿನ ಹಿನ್ನೆಲೆ ಅಭಿಮಾನಿಗಳನ್ನ ಭೇಟಿ ಮಾಡಲು ಆಗಿಲ್ಲ ಎಂದು ನಟ Darshan ತಮ್ಮ ಕುಟುಂಬದ ಜೊತೆ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡಿದ್ದರು. ನಟ Darshan ಹುಟ್ಟುಹಬ್ಬದ ದಿನ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಕೂಡ ಪ್ರೀತಿಯ ವಿಶ್ ಮಾಡಿದ್ರು. ಹುಟ್ಟುಹಬ್ಬದ ದಿನ Darshan ಮನೆ ಬಿಟ್ಟು ಹೊರಗೆ ಬಂದಿಲ್ಲ. ಆದರೆ Darshan ಫ್ಯಾನ್ಸ್ ಮಾತ್ರ ವಿಶೇಷವಾಗಿ ಆಚರಿಸಿದ್ದರು. Darshan ಬರ್ತ್ಡೇ ದಿನ ಹಲವು ಪರೋಪಕಾರದ ಕೆಲಸಗಳನ್ನ ಮಾಡಿದ್ರು. ಇದನ್ನ Darshan ಅವರು ಬರೋಬ್ಬರಿ 30ಕ್ಕೂ ಹೆಚ್ಚು ಪೋಸ್ಟ್ಗಳನ್ನ ಶೇರ್ ಮಾಡಿದ್ದಾರೆ. ಕೆಲವರು ಆಶ್ರಮಗಳಿಗೆ ಭೇಟಿ ಕೊಟ್ಟಿರುವ, ಅನ್ನದಾನ, ಮಕ್ಕಳಿಗೆ ಊಟ, ಹೀಗೆ ಹಲವಾರು ಪೋಸ್ಟ್ಗಳನ್ನ ಶೇರ್ ಮಾಡಿದ್ದಾರೆ. ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡ ಎಲ್ಲಾ ನನ್ನ ಸೆಲೆಬ್ರಿಟಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಎಂದು ಬರೆದಿದ್ದರು. ಮೊದಲೆಲ್ಲ ನಟ ಹೆಚ್ಚಾಗಿ ಟ್ವಿಟರ್, ಫೇಸ್ಬುಕ್ಗಳಲ್ಲೇ ಆಕ್ಟಿವ್ ಇರುತ್ತಿದ್ದು, ಇದೀಗ ಇನ್ಸ್ಟಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಅದು ಅಲ್ಲದೆ ಇದೀಗ ಒಂದು ಸುದ್ದಿಯನ್ನ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ ಫ್ಯಾನ್ಸ್ಗಳು. ಅದುವೇ Darshan ಫಾಲೋ ಮಾಡದೇ ಇರುವ ವ್ಯಕ್ತಿಯ ಬಗ್ಗೆ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ 23 ಲಕ್ಷ ಜನ ಫಾಲೋ ಮಾಡುತ್ತಿದ್ದರೂ Darshan ಕೇವಲ 6 ಜನರನ್ನ ಮಾತ್ರ ಫಾಲೋ ಮಾಡುತ್ತಿದ್ದಾರೆ. ಸುಮಲತಾ ಅಂಬರೀಶ್, ಸಹೋದರ ಸಮಾನ ಅಭಿಷೇಕ್ ಅಂಬರೀಶ್, ಅವರ ಪತ್ನಿ ಅವಿವಾ ಬಿದ್ದಪ್ಪ, ಸಹೋದರ ದಿನಕರ್, ಪುತ್ರ ವಿನೀಶ್ ಹಾಗೂ ಡಿ ಕಂಪನಿ ಅಭಿಮಾನಿಗಳ ಪೇಜ್ ಅನ್ನ ಮಾತ್ರ Darshan ಫಾಲೋ ಮಾಡುತ್ತಿದ್ದಾರೆ. ಕುತೂಹಲವೆಂದ್ರೆ ಪತ್ನಿ ವಿಜಯಲಕ್ಷ್ಮಿ ಅವರನ್ನೇ Darshan ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡ್ತಿಲ್ಲ. ವಿಜಯಲಕ್ಷ್ಮಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಅದರಲ್ಲೂ ಇನ್ಸ್ಟಾಗ್ರಾಂನಲ್ಲಿ ಆಗಾಗ್ಗೆ ಫೋಟೋ, ವಿಡಿಯೋ, ಸ್ಟೋರಿ ಹಂಚಿಕೊಳ್ಳುತ್ತಿರುತ್ತಾರೆ. ಇತ್ತೀಚೆಗೆ ಮಡದಿ, ಮಗ, ಸಹೋದರನ ಜೊತೆ ಫಾರ್ಮ್ ಹೌಸ್ನಲ್ಲಿ Darshan ಸಂಕ್ರಾಂತಿಯನ್ನ ಆಚರಿಸಿದ್ರು. ಅದೆಲ್ಲ ಸರಿ, Darshan ಯಾಕೆ ಇನ್ಸ್ಟಾಗ್ರಾಂನಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅಕೌಂಟ್ ಫಾಲೋ ಮಾಡ್ತಿಲ್ಲ ಎಂದು ಕೆಲವರು ಅಚ್ಚರಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಡೆವಿಲ್ ಸಿನಿಮಾದ ಶೂಟಿಂಗ್ ಶುರುವಾಗಿದೆ. Darshan ಕೂಡ ತಮ್ಮ ಭಾಗದ ಒಂದಷ್ಟು ಕೆಲಸ ಮಾಡ್ತಿದ್ದಾರೆ. ಆದರೆ ಶೂಟಿಂಗ್ ಟೈಮ್ನಲ್ಲಿಯೇ ಪೆಟ್ಟು ಕೂಡ ಮಾಡಿದ್ದಾರೆ. ಹಾಗಾಗಿಯೇ ಸದ್ಯ ರೆಸ್ಟ್ ತಗೊಳ್ಳೋಕಿದ್ದಾರೆ. ಈ ಕಾರಣಕ್ಕೆ ಸಿನಿಮಾ ರಿಲೀಸ್ ಸ್ವಲ್ಪ ಮುಂದೆ ಹೋದ್ರೂ ಹೋಗಬಹುದಾಗಿದೆ. ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈ ಸಿನಿಮಾದ ಮೂಲಕ Darshan ವಿಲನ್ ಪಾತ್ರವನ್ನ ಕೂಡ ಮಾಡ್ತಿದ್ದಾರೆ. ಸರಸು ಅನ್ನೋ ಡೈಲಾಗ್ ಕೂಡ ಇದರಲ್ಲಿ ಹೊಡೆದಿದ್ದಾರೆ. ಇದು ಸಖತ್ ಆಗಿ ವೈರಲ್ ಆಗಿದೆ. ಮೊನ್ನೆ ಎಲೆಕ್ಷನ್ ಪ್ರಚಾರದಲ್ಲೂ Darshan ಈ ಡೈಲಾಗ್ ಹೇಳಿ ತಮ್ಮ ಅಭಿಮಾನಿಗಳನ್ನ ರಂಜಿಸೋ ಪ್ರಯತ್ನ ಮಾಡಿದ್ದಾರೆ. ಜೈಲು ಸೇರಿದಾಗ ಎಲ್ಲವೂ ಮುಗೀತು ಅಂದವರೇ ಹೆಚ್ಚು ನೋಡಿ. ಜೈಲಿನಿಂದ ಹೊರಬಂದಾಗ್ಲೂ ಅದೇ ಒಂದು ಮಾತು ಇತ್ತು. ಆದ್ರೆ Darshan ಗೆ ರೆಗ್ಯುಲರ್ ಬೇಲ್ ಸಿಕ್ಕ ಮೇಲೆ ಎಲ್ಲರ ಅಭಿಪ್ರಾಯಗಳು ಬದಲಾಗಿವೆ ಅಂತಲೇ ಹೇಳ್ಬಹುದು.
Darshan ಜನ್ಮದಿನದ ಹಿನ್ನೆಲೆಯಲ್ಲಿಯೇ ಈ ಒಂದು ಟೀಸರ್ ರಿಲೀಸ್ ಮಾಡಲಾಗಿದೆ. Darshan ಅಭಿಮಾನಿಗಳು ಇದನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ರು. Darshan ಡೆವಿಲ್ ಅವತಾರವನ್ನ ಕಂಡು ರೋಮಾಂಚನಗೊಂಡಿದ್ದಾರೆ. ಭರ್ಜರಿ ಆಕ್ಷನ್ ಕಂಡು ಇನ್ನಿಲ್ಲದಂತೆ ಸಂತೋಷ ಪಟ್ಟಿದ್ದಾರೆ.